ಇರುವುದು ಈ ದುಡ್ಡಿನಿಂದ ಮತ್ತು ದುಡ್ಡಿಗೋಸ್ಕರ. ಈ ದುಡ್ಡನ್ನು ದುಡಿಯುವುದಕ್ಕೆ ಹುಟ್ಟಿನಿಂದ ಸಾಯುವ ತನಕ ಬೆವರು ಸುರಿಸುತ್ತೇವೆ. ದುಡ್ಡಿಲ್ಲ ಅಂದ್ರೆ ಮನುಷ್ಯನೂ ಇಲ್ಲ, ಭೂಮಿಯೂ ಇಲ್ಲ. ವೀಕ್ಷಕರೇ, ಇಡೀ ಜಗತ್ತನ್ನೇ ಆಳುತ್ತಿರುವ ಈ ದುಡ್ಡು ಹೇಗೆ ಪ್ರಿಂಟ್ ಆಗುತ್ತೆ ಎಂದು ಎಲ್ಲಾದರೂ ನೋಡಿದ್ದೀರಾ? ಈ ದುಡ್ಡು ಪ್ರಿಂಟ್ ಆಗುವುದಕ್ಕೆ ಬಳಸುವ ವಸ್ತುಗಳು ಯಾವುದು ಎಂದು ಗೊತ್ತಾ? ಹಾಗಾದ್ರೆ ಬನ್ನಿ, ಭಾರತ ದೇಶದಲ್ಲಿ ದುಡ್ಡು ಹೇಗೆ ಮುದ್ರಣ ಆಗುತ್ತೆ ಎಂಬ ಎಲ್ಲ ಮಾಹಿತಿ ಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡ್ದಲೆ ದಯವಿಟ್ಟು ಪೂರ್ತಿ ನೋಡಿ. ನಮಗೆ ಕಾಣುವ ಪಿಂಕ್ ಕಲರ್ 2000 ರೂಪಾಯಿ ಒಂದು ನೋಟು ತಯಾರಿಕೆಗೆ ಖರ್ಚಾಗೋದು 4 ರೂಪಾಯಿ. ಆದರೆ ನೋಟಿನ ಬೆಲೆ 2000 ರೂಪಾಯಿ. ಅದು ಹೇಗೆ ಎಂಬ ಪ್ರಶ್ನೆಗೆ ಉತ್ತರ RBI ಮಾತ್ರ ಕೊಡಬೇಕು. ನಾನು ಇಲ್ಲಿ ಹೇಳುತ್ತಿರುವ ಎಲ್ಲ ಮಾಹಿತಿ Reserve Bank of India website ಅಲ್ಲಿ ಹಾಕಲಾಗಿದೆ, ನೀವು ಓದಬಹುದು. 500 ರೂಪಾಯಿ ಒಂದು ನೋಟಿಗೆ ಖರ್ಚಾಗೋದು 2 ರೂಪಾಯಿ 65 ಪೈಸಾ. 100 ರೂಪಾಯಿ ಒಂದು ನೋಟಿಗೆ 1 ರೂಪಾಯಿ 51 ಪೈಸಾ ಖರ್ಚಾಗುತ್ತೆ. 50 ರೂಪಾಯಿ ನೋಟಿಗೆ ಖರ್ಚಾಗೋದು 1 ರೂಪಾಯಿ 25 ಪೈಸಾ. ಇನ್ನುಳಿದ 10 20 ನೋಟು ತಯಾರಿಕೆ ಮಾಡೋದಕ್ಕೆ 1 ರೂಪಾಯಿ ಖರ್ಚಾಗುತ್ತೆ. ಈ ಹೊಸ ನೋಟು ಮುದ್ರಣಕ್ಕೆ ಆಗುತ್ತಿರುವ ಖರ್ಚು ಹಳೆ ನೋಟಿಗಿಂತ 40% ಕಮ್ಮಿ ಆಗುತ್ತೆ ಎಂದು RBI ಹೇಳುತ್ತೆ. ಭಾರತ ದೇಶದಲ್ಲಿ ನೋಟು ಮುದ್ರಣ ಮಾಡುವ ಫ್ಯಾಕ್ಟರಿಗೆ ಅತಿ ಹೆಚ್ಚು ಸೆಕ್ಯೂರಿಟಿ ಹೊಂದಿರುತ್ತೆ. ನಮ್ಮ ದೇಶದ ಪ್ರಧಾನ ಮಂತ್ರಿಗೆ ಸಿಗುವ ಸೆಕ್ಯೂರಿಟಿಗಿಂತ 25 ಪಟ್ಟು ಹೆಚ್ಚಿರುತ್ತೆ. ಒಂದು ಸೊಳ್ಳೆ ಕೂಡ ದುಡ್ಡು ಮುದ್ರಣ ಕೇಂದ್ರದ ಒಳಗೆ ಹೋಗಲು ಸಾಧ್ಯವಿಲ್ಲ. ನೋಟು ಪ್ರಿಂಟಿಗೆ ಬಳಸುವ ಮಷಿನ್ ಕೇವಲ ಸರ್ಕಾರದ್ದಾಗಿರುತ್ತೆ, ಪ್ರೈವೇಟ್ ಮಷಿನ್ಸ್ ಬಳಸೋದಿಲ್ಲ. ಈ ಮಷಿನ್ಸ್ ಅನ್ನು ಸೆಕ್ಯೂರಿಟಿಗೋಸ್ಕರ 5 ವರ್ಷಕ್ಕೊಮ್ಮೆ ಬದಲಾಯಿಸಲಾಗುತ್ತೆ. ನಮ್ಮ ಭಾರತ ದೇಶದಲ್ಲಿ 4 ನೋಟು ಮುದ್ರಣ ಕೇಂದ್ರಗಳು ಇವೆ. ಮೈಸೂರ್, ನಾಸಿಕ್, ದಿವಸ್, ಸಲ್ಬೋನಿ ನಗರಗಳಲ್ಲಿ ನೋಟು ಮುದ್ರಣ ಕೇಂದ್ರ ಇದೆ. ವೀಕ್ಷಕರೇ, ಈ ನೋಟಿಗೆ ಬಳಸುವ ಕಲರ್ಫುಲ್ ಇಂಕ್ ಸ್ವಿಟ್ಜರ್ಲ್ಯಾಂಡ್ ಇಂದ ಬರುತ್ತೆ. ಪ್ರಪಂಚದಲ್ಲೇ ಎಲ್ಲಾ ನೋಟಿಗೂ ಈ ಕಲರ್ ಕಲರ್ ಇಂಕ್ ರವಾನೆ ಮಾಡೋದು ಸ್ವಿಟ್ಜರ್ಲ್ಯಾಂಡ್ ದೇಶ. ಈ ಕಲರ್ಫುಲ್ ಇಂಕ್ ಯಾವ ಕಂಪನಿಯಿಂದ ಬರುತ್ತೆ ಎಂಬುದರ ಮಾಹಿತಿ ಇಂದಿಗೂ ಗುಟ್ಟಾಗಿ ಇಟ್ಟಿದ್ದಾರೆ. ರೀತಿಯ ಇಂಕಿನ ಹೆಸರು intaglio ink, fluorescent ink, optical variable ink. ಈ ಮೂರು ರೀತಿಯ ಬಣ್ಣದ ಇಂಕ್ ಭಾರತ ದೇಶಕ್ಕೆ ಮಿಲಿಟರಿ ಸೆಕ್ಯೂರಿಟಿ ಜೊತೆಗೆ ಬರುತ್ತೆ. ವೀಕ್ಷಕರೇ, ಇಂಟ್ಯಾಂಗ್ಲಿಯೋ ಇಂಕಿನ ಕೆಲಸ ಏನಪ್ಪಾ ಅಂದ್ರೆ ಭಾರತ ದೇಶದ ದುಡ್ಡಿನಲ್ಲಿ ಕಾಣುವ ಗಾಂಧೀಜಿಯವರನ್ನು ಪ್ರಿಂಟ್ ಮಾಡೋಕೆ ಬಳಸುತ್ತಾರೆ. ಮತ್ತೆ ಈ ಇಂಕನ್ನು ಬೇರೆ ಯಾವುದಕ್ಕೂ ಬಳಸೋದಿಲ್ಲ. ಇನ್ನು ಎರಡನೆಯದು ಫ್ಲೂರೋಸೆಂಟ್ ಇಂಕ್. ನೋಟಿನ ಮೇಲೆ ಮುದ್ರಣ ಆಗಿರುವ ನೋಟಿನ ಐಡೆಂಟಿಟಿ ನಂಬರ್ ಪ್ರಿಂಟ್ ಮಾಡೋದಕ್ಕೆ ಬಳಸುತ್ತಾರೆ. ಇನ್ನು ಮೂರನೆಯದು ಆಪ್ಟಿಕಲ್ ವೇರಿಯಬಲ್ ಇಂಕ್. ಈ ವಿಶೇಷವಾದ ಇಂಕ್ ನೋಟನ್ನು ಕಲರ್ ಕಲರ್ ಆಗಿ ಮಾಡುತ್ತೆ. ಈ ಒಂದು ಇಂಕಿಂದ 200ಕ್ಕೂ ಹೆಚ್ಚು ಕಲರ್ಸ್ ಅನ್ನು ತಯಾರಿಕೆ ಮಾಡಬಹುದು. 2000 ರೂಪಾಯಿ ನೋಟಿಗೆ ಪಿಂಕ್ ಕಲರ್, 200 ರೂಪಾಯಿ ನೋಟಿಗೆ ಆರೆಂಜ್ ಕಲರ್. ಈ ಬಣ್ಣಗಳನ್ನು ಆಪ್ಟಿಕಲ್ ವೇರಿಯಬಲ್ ಇಂಕ್ ಇಂದ ಮಾಡಲಾಗುತ್ತೆ. ವೀಕ್ಷಕರೇ, ನೀವು ದುಡ್ಡನ್ನು ಗಮನವಿಟ್ಟು ನೋಡಿದರೆ ನಿಮಗೆ ಒಂದು ಬೆಳ್ಳಿಗೆರೆ ಮತ್ತು ಚುಕ್ಕೆ ಚುಕ್ಕೆ ಡಿಸೈನ್ ಕಾಣುತ್ತೆ. ಈ ಎರಡನ್ನು ಹೇಗೆ ಮಾಡುತ್ತಾರೆ, ಇದಕ್ಕೆ ಬಳಸುವ ವಸ್ತು ಯಾವುದು ಎಂಬುದನ್ನು RBI ಎಂದಿಗೂ ಹೇಳೋದಿಲ್ಲ.
ಇಂಕಿನ ಕೆಲಸ ಆದ ಮೇಲೆ ಅತ್ಯಂತ ಮುಖ್ಯವಾದ ವಸ್ತು ದುಡ್ಡು ಪ್ರಿಂಟ್ ಮಾಡೋದಕ್ಕೆ ಬಳಸುವ ವಿಶೇಷ ಪೇಪರ್. ಈ ವಿಶೇಷವಾದ ಪೇಪರ್ ಯಾವುದರಿಂದ ತಯಾರು ಮಾಡುತ್ತಾರೆ ಎಂದು ನೀವು ಕೇಳಿದರೆ ಒಂದು ಕ್ಷಣ ಆಶ್ಚರ್ಯ ಪಡುತ್ತೀರಾ. ಈ ದುಡ್ಡು ಪ್ರಿಂಟ್ ಮಾಡುವುದಕ್ಕೆ ಬಳಸುವ ಪೇಪರ್ ಹತ್ತಿಯಿಂದ ಮಾಡುತ್ತಾರೆ. ಪ್ರತಿದಿನ 50ಕ್ಕೂ ಹೆಚ್ಚು ಟನ್ ಹತ್ತಿ ಉಪಯೋಗಿಸಿ ನೋಟು ಮುದ್ರಣ ಮಾಡಲಾಗುತ್ತೆ. ಈ ಹತ್ತಿ ಪೇಪರ್ ಅನ್ನು ಮಹಾರಾಷ್ಟ್ರದಲ್ಲಿ ಇರುವ RBI paper ಫ್ಯಾಕ್ಟರಿಯಲ್ಲಿ ರೆಡಿ ಆಗುತ್ತೆ. ದೇಶದ ನಾಲ್ಕು ಕಡೆ ಇರುವ ನೋಟಿನ ಮುದ್ರಣ ಕೇಂದ್ರಗಳಿಗೆ ಈ ಪೇಪರ್ ಮತ್ತು ಇಂಕ್ ಅನ್ನು ಕಳಿಸಲಾಗುತ್ತೆ. ಈ ನೋಟು ಮುದ್ರಣ ಕೇಂದ್ರದಲ್ಲಿ ಇರುವ ಪ್ರಿಂಟಿಂಗ್ ಕಂಪ್ಯೂಟರ್ ಮೂಲಕ ನೋಟಿನ ಡಿಸೈನ್, ಅಳತೆ ಎಲ್ಲವೂ ಮಾಡಿ ಪ್ರಿಂಟ್ ಕೆಲಸ ಶುರು ಮಾಡುತ್ತಾರೆ. ಕೇವಲ ಒಂದು ಸೆಕೆಂಡ್ನಲ್ಲಿ ಈ ಮಷಿನ್ಗಳು 100ಕ್ಕೂ ಅಧಿಕ ನೋಟುಗಳನ್ನು ಪ್ರಿಂಟ್ ಹಾಕುತ್ತೆ. ಎಲ್ಲಾ ನೋಟು ಪ್ರಿಂಟ್ ಆದ ಮೇಲೆ ಸೀರಿಯಲ್ ನಂಬರ್ ಅನ್ನು ಮತ್ತೊಮ್ಮೆ ಚೆಕ್ ಮಾಡುತ್ತಾರೆ. ಇದಾದ ಬಳಿಕ ಎಲ್ಲಾ ದುಡ್ಡು ರಿಸರ್ವ್ ಬ್ಯಾಂಕಿಗೆ ಜಮಾ ಆಗುತ್ತೆ. ರಿಸರ್ವ್ ಬ್ಯಾಂಕ್ ಇಂದ ಮತ್ತೆ ಈ ನೋಟುಗಳು ದೇಶದಲ್ಲಿ ಇರುವ 18 ರಿಸರ್ವ್ ಬ್ಯಾಂಕ್ ಆಫೀಸಿಗೆ ರವಾನೆ ಮಾಡಲಾಗುತ್ತೆ. ಈ 18 RBI ಆಫೀಸಿಂದ ಭಾರತ ದೇಶದ ಎಲ್ಲಾ ಬ್ಯಾಂಕುಗಳಿಗೆ ದುಡ್ಡು ಹೋಗುತ್ತೆ.